ಅಯ್ಯೋ, ನಮ್ಮ ಅತ್ತೆ ನನ್ನ ಗಂಡ ಮಾಲೆ ಬೆಳಗ್ಗೆಯಿಂದ ನೋಡ್ತಲೇ ಇದ್ದೀನಿ, ಇಲ್ವಲ್ಲ, ಎಲ್ಲಿ ಹೋದ್ರು? ಆ ದೆವ್ವ ಏನಾದ್ರೂ ಅವ್ರಿಬ್ರು ಸಾಯಿಸ್ಬಿಡ್ತಾ? ಅಯ್ಯಯ್ಯೋ, ಇದೇನಿದು, ಎಲ್ಲಿಗೆ ಹೋದ್ರು ಅಂತಾನೂ ಗೊತ್ತಾಗ್ತಾ ಇಲ್ಲ. ರಾತ್ರಿ ಒಳಗೆ ಮನಿಕಂತೀವಿ ನಾವು ಅಡುಗೆ ಮನೆಗೆ ಅಂತ ಹೋಗಿ ಮನಿಕಂಡ್ರು. ಮನಿಕಂಬ್ಲಿ ಬಿಡು ಅಂತ ನಾನು ಹೊರಗೇನೆ ಹಗ್ಗದ ಮಂಚದ ಮೇಲೆ ಮನಿಕಂಡೆ ನಾನು ಒಬ್ಳೇನೆ. ಆದ್ರೆ ಈಗ ನೋಡಿರಿ ಅವ್ರಿಬ್ರು ಕಾಣಿಸ್ತಾ ಇಲ್ಲ. ಎಲ್ಲಿಗೆ ಹೋದ್ರಪ್ಪ? ಆ ದೆವ್ವ ಬೇರೆ ನಮ್ಮಿಂದ ಬಿದ್ದೈತೆ, ನಮ್ಮನ್ ಸಾಯಿಸ್ಬಿಡುತ್ತೆ ಅಂತ ಹೇಳ್ತಾ ಇದ್ರು ಇಬ್ರುನು. ಏನಾದ್ರೂ ಸಾಯಿಸ್ಗೀಸ್ತಾ? ಅಯ್ಯೋ, ನಮ್ಮ ಅತ್ತೆ ಮಾಡೋದ ಇದ್ರಿಂದನ ನನ್ನ ಗಂಡನ ಜೀವಕ್ಕೂ ಕೂತು. ಅಯ್ಯೋ, ಏನಪ್ಪ ಮಾಡ್ಲಿ ಈಗ, ಎಲ್ಲಿಗೆ ಹೋಗ್ಯವ್ರೆ ಅಂತ ಹುಡುಕ್ಲಪ್ಪ ನಾನು. ಅಯ್ಯೋ, ಏನೇ ಗಂಗಿ, ಕಾಫಿ ಕುಡ್ದೇನೆ ಅಲೇನೆ? ಅಯ್ಯೋ, ಕಾಫಿ ಇಲ್ಲ ಗೀಪಿ ಇಲ್ಲ ಕಣ ಸಣ್ಣ ಕೈಯ. ಅದು ರಾತ್ರಿಯಿಂದ ನಾನು ನನ್ನ ಗಂಡನೂ ನಮ್ಮ ಅತ್ತೆನೂ ಕಾಣಿಸ್ತಾ ಇಲ್ಲ. ಅದು ಎಲ್ಲಿಗೆ ಹೋದ್ರೋ ಏನೋ ಅಂತ ನಾನು ನೋಡ್ತಾ ಇದ್ದೀನಿ. ಹ್ಮ್ ಏನು ಏನು ಹೇಳ್ತಾ ಇದ್ದೀಯಾ ಗಂಗಿ? ನೀನ್ ಹೇಳ್ತಾ ಇರೋದು ನಿಜನಾ? ಹಾ, ಕಾಣಿಸ್ತಾ ಇಲ್ವಾ? ಎಲ್ಲಿಗೆ ಹೋಗ್ಯವ್ರೆ? ಏನೈತಿ ಅವ್ರಿಗೆ? ಹಾ, ನಿನಗೆ ಹೇಳ್ದಲ್ಲ ಎಲ್ಲಿಗೆ ಹೋಗ್ತಾರೆ? ಹಾ, ರಾತ್ರಿ ಹೊತ್ನಾಗ ಎಲ್ಲಿಗೆ ಹೋಗಕ್ಕಾಗುತ್ತೆ? ಏನ್ ಹೇಳ್ತಾ ಇದ್ಯಾ? ಹ್ಞೂ ಕಣಕ, ಅದೇನಾಯ್ತು ಗೊತ್ತಾ? ಅದೇ ಸಾವ್ಕಾರರು ಏನೋ ನಿಧಿ ಸಿಕ್ಕಿತ್ತಂತಲ್ಲ ಲಸ್ಮಕ್ಕ ಇರ್ವಲ್ದಾಗೆ, ಅದನ್ನ ತಗೊಂಡು ಕೆರೆಗೆ ಎಸ್ತಿದ್ರಂತೆ. ಅದನ್ನ ಹುಡ್ಕೊಂಬಂದು ಅದ್ರಲ್ಲಿ ಯಾತ ಮೂಳೆ ಎಲ್ಲ ಬಂದು ಅದು ದೆವ್ವ ಆಗಿ, ಈಗ ಆ ದೆವ್ವ ಏನೋ ಅತ್ತೆ ಗಂಡ ಏನೋ ಸಾಯಿಸಿದ್ರು ಅಂತ ಹೇಳಿ ಅದು ತಿರುಗಿ ಬಿದ್ದೈತಂತೆ. ಆ ಆ ದೆವ್ವದ ಅತ್ತೆನೂ ಗಂಡನು ಹೋದ್ ಜನ್ಮದಾಗೆ ನಮ್ಮ ಅತ್ತೆನೂ ನನ್ನ ಗಂಡನೇ ಆಗಿದ್ರಂತೆ. ಅದಕ್ಕೆ ಈಗ ಅವ್ರನ್ನ ಎಲ್ಲಿ ಸಾಯಿಸ್ಬಿಟ್ಟೈತೋ ಏನೋ ಅಂತ ನನಗೆ ಭಯವಾದಂಗೆ ಆಗ್ತೈತೆ. ಎಲ್ಲಿಗೆ ಹೋದ್ರು ಏನ್ ಮಾಡ್ಕೊಂಡ್ರು ಒಂದು ಗೊತ್ತಾಗ್ತಿಲ್ಲ ಕಣಕ. ಎಲ್ಲಿಗೆ ಹೋಗಿರ್ಬೋದಕ್ಕ? ನೀನೇನಾರು ನೋಡ್ದೆ ರಾತ್ರಿ ಹೊತ್ನಾಗ ಅಲ್ಲೆಲ್ಲ ನಿಮ್ಮ ಅಂತಕ್ಕ ಏನಾರು ಬಂದಿದ್ದ? ಹಾ, ಅಯ್ಯೋ ರಾಮ, ಅಲ್ಲ ದೆವ್ವದ ಸವಾಸ ಯಾಕೆ ಬೇಕೇ ನಿಮ್ಮ ಅತ್ತಿಗೆ? ಏನ್ ದುರಾಸನೆ ತಾಯಿ, ನಿಧಿ ನಿಧಿ ಅಂತನ ನಿಧಿ ತಗೊಂಡು ಆಲೆ ಒಂದ್ಸಲ ಅನುಭವಿಸಿದಾಳೆ, ಅಷ್ಟಾದ್ರೂ ಬುದ್ಧಿ ಬೇಡವಾ? ಅಯ್ಯೋ, ಎಲ್ಲಿಗೋದ್ಲೋ ಏನ್ ಕತ್ತಿಯೋ. ನನಗೆ ದೆವ್ವ ದೆವ್ವ ಅಂತೇಳಿ ಎದುರ್ಸಕ್ ಬಂದಿದ್ಲು. ನಿಜವಾಗ್ಲೂ ಈಗ ದೆವ್ವದ ಕೈಗೆ ಅವಳೇ ಸಿಗಾಕೊಂಡವಳೆ. ಹಾ ತಗ, ಸರಿಯಾಗಿ ಆಗೈತಿ. ಹಾ, ನಿನ್ ಗಂಡನೂ ಅಷ್ಟೇನೆ, ನೀ ಅವ್ರ ಅಮ್ಮಯ್ಯನ ಮಾತು ಕೇಳ್ಕೊಂಡು ಹೋಗ್ತಾನೆ, ಹೇಳಿದ್ದೆಲ್ಲ ಕೇಳ್ತಾನೆ. ಅಮ್ಮಯ್ಯನ ಬೈದು ಸುಮ್ನಿರ್ಸನ ಅಂಬದೇ ಇಲ್ಲ. ಏನ್ ಮಾಡೋದಕ್ಕ, ನನ್ ಗಂಡಗುನು ಬುದ್ಧಿ ಇಲ್ಲ, ಬರೇ ಎಣ್ಣೆ ಕುಡಿಯಕ್ಕೆ ದುಡ್ಡು ಕೊಡ್ತೀನಿ ಅಂದ್ರೆ ಸಾಕು, ಏನ್ ಕೆಲಸ ಬೇಕಾದ್ರೂ ಮಾಡ್ತೈತಯ್ಯಪ್ಪ. ಹಾ ಹೇಳತ್ತ ತಾಯಿ ಮಗನ ಅದ್ ಏನ್ ಬುದ್ಧಿ ಕಲ್ತೇವ್ರೋ ಏನ್ ಕತ್ತೆ, ದುಡ್ಕೊಂಡ್ ತಿಂಬೋದು ಒಂದೀಟು ಇಲ್ಲ. ಹಾ, ಕುರಿ ಮರಿಗಳ ಇದಾವಲ್ಲ, ಅವನ್ ನೋಡ್ಕೊಂಡು ಗೊಬ್ಬರ ಹಾಕೊಂಡು ಕೂಲಿ ಮಾಡ್ಕೊಂಡು ಹೆಂಗೋ ಜೀವನ ಮಾಡೋಣ ಅಂತಂದ್ರೆ ನನ್ ಮಾತೇ ಕೇಳಲ್ಲ ತಾಯಿ ಮಗನು. ಹಾ, ಇದು ಸಿಗುತ್ತೆ, ಒಡವೆ ಸಿಗುತ್ತೆ, ಅದ್ ಸಿಗುತ್ತೆ, ಇದು ಸಿಗುತ್ತೆ ಅಂತ ಬರೇ ಪುಕ್ಸಟ್ಟೆದು ಎಲ್ಲನ ಸಿಗುತ್ತೆ ಅಂತ ನೋಡ್ತಿರ್ತಾರೆ. ಎಲ್ಲಿ ಸಿಗುತ್ತೆ ಪುಕ್ಸಟ್ಟೆ ಅದು, ಆರಾಮ ಕುಕ್ಕೊಂಡ್ ತಿಂಬನ ಅಂತಾನ. ಹಾ, ಮೈ ಬಗ್ಸಿ ದುಡಿಯಕ್ಕೆ ಆಗಲ್ಲ ಬ್ಯಾಡ್ಕೊನು. ಏನ್ ಮಾಡೋಣ ಹೇಳು, ನಾನು ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗೈತೆ ನನಗೂನು. ಹಾ, ಆಗೋ ಬಂದ್ರು ನೋಡಮ್ಮ ನಿಮ್ಮ ಅತ್ತೆನೂ ನಿನ್ ಗಂಡ. ಏನ್ ಸತ್ತಿಲ್ಲ ಏನು ಇಲ್ಲ, ಚೆನ್ನಾಗೇ ಇದಾರೆ ನೋಡಲ್ಲಿ.
ರೀ ಅತ್ತೆ, ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತಿನ ತಕನ? ರಾತ್ರಿ ಎಲ್ಲ ನೀವು ಹಂಗಾರೆ ಮನೆಗಿರ್ಲಿಲ್ವಾ? ಅಯ್ಯೋ, ನಾನು ಎದ್ದಾಗ ಎದ್ ನೋಡಿದ್ರೆ ಇದೇನಪ್ಪ ಇದು, ಎಲ್ಲಿಗೆ ಹೋಗ್ಯಾರೋ ಏನೋ ಅಂತ ಹೇಳಿ ಭಯವಾದಂಗಾಯ್ತು. ಏನಾಯ್ತತ್ತೆ, ಏನಾಯ್ತು? ಆ ದೆವ್ವ ಮತ್ತೆ ಬಂದಿತ್ತಾ? ಹಾ, ಎಲ್ಲಿಗೆ ಹೋಗಿದ್ರಿ ನೀವು? ಹೂ ಕಣೆ ಗಂಗಿ, ಅಯ್ಯೋ ದೆವ್ವ ಬಂದು ನಮ್ಮನ್ನ ಸಾಯಿಸ್ತೀವಿ ಅಂತ ಓಡಿಸ್ಕೊಂಡು ಹೋಗ್ತು. ನಾವು ಪಕ್ಕದೂರ್ಗನ ಓಡೋಗಿದ್ವಿ. ಅಯ್ಯಪ್ಪ, ಸದ್ಯ ಜೀವ ಉಳಿಸ್ಕೊಂಡ್ ಬಂದಿದ್ವಲ್ಲ, ಅದೇ ಹೆಚ್ಚು. ಇಲ್ಲಿದ್ರೆ ನಾವಿಷ್ಟೊತ್ತಿಗೆ ಯಾರನ್ನ ಒತ್ಕೊಂಡ್ ಬರ್ಬೇಕಾಗಿತ್ತು, ನನ್ನೂ ನಿನ್ ಗಂಡನ್ನೂ. ಅಯ್ಯಯ್ಯಪ್ಪ, ರಾತ್ರಿ ಆಗಿರೋದ್ ನೆನೆಸ್ಕೊಂಡ್ರೆ ಭಯವಾಗುತ್ತೆ ಕಣೆ ಗಂಗಿ. ಅಯ್ಯೋ, ಇವಾಗ ಬತ್ ಬಂದಿರೋದೇ ಹೆಚ್ಚು, ನಾಳೆವರೆಗೂ ಇರ್ತೀವೋ ಇಲ್ವೋ ಅಂತಾನು ಗ್ಯಾರಂಟಿ ಇಲ್ಲ. ಅಯ್ಯೋ, ಯಾಕೆ ಸಾಕಮ್ಮ, ಏನೈತಿ ಅಂತದ್ದು? ದೆವ್ವದ ಕಾಟನ? ಹಾ, ಮತ್ತೆ ಹೆಂಗ್ ತಪ್ಪಿಸ್ಕೊಂಡ್ರಿ ಆ ದೆವ್ವದ ಕೈಯಿಂದನ? ಅಯ್ಯೋ, ಏನ್ ಹೇಳದೆ ಸಣ್ಣಿ, ನಾವ್ ಹೆಂಗೋ ತಪ್ಪಿಸ್ಕೊಂಡು ಓಡೋದ್ವಾ ಇಲ್ಲಿಂದನ. ಪಕ್ಕದೂರಾಗ ಒಂದ್ ನರಸಿಂಹಸ್ವಾಮಿ ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಗೇಟ್ ಎಳೆದ್ಬಿಟ್ವಿ. ಆ ಗೇಟಿಂದ ಈ ಒಳಗ್ ಸೇರ್ಕೊಂಡ್ವಿ ನಾವು ದೇವಸ್ಥಾನಕ್ಕೆ. ಹೆಂಗೋ ಗೇಟಿಂದ ಅದು ಆಚೆಗೆ ಬರಕ್ಕೆ ಆಗ್ಲಿಲ್ಲ. ಹ್ಮ್, ದೇವಸ್ಥಾನ ಅಲ್ವಾ, ಬರಕ್ಕೆ ದೇವ್ರು ಅಡ್ಡಿ ಪಡಿಸ್ಬಿಡ್ತು. ಹ್ಮ್, ಬೆಂಕಿ ರೂಪದಾಗ ಬಂದು ಆ ದೆವ್ವ ನಮ್ಮನ್ನ ಹೆಂಗೋ ಅವಾಗ ಏನು ಮಾಡಕ್ಕಾಗ್ಲಿಲ್ಲ. ಹೆಂಗೋ ಬೆಳಕರಿತಲ್ವಾ, ಈಗ ದೆವ್ವದ ಕಾಟ ಇಲ್ಲ ಅಂತ ಬಂದ್ವಿ. ರಾತ್ರಿಗೆ ಏನ್ ಮಾಡ್ಬೇಕೋ ಏನೋ ಗೊತ್ತಾಗ್ತಿಲ್ಲ ಕಣೇ. ಇವತ್ತೇನೋ ಉಳ್ಕೊಂಡ್ ಬಂದಿದ್ವಿ, ರಾತ್ರಿಗಂತೂ ಗ್ಯಾರಂಟಿ ನಮ್ಮನ್ ಸಾಯಿಸುತ್ತೆ ಅನ್ಸುತ್ತೆ ಆ ದೆವ್ವ. ಅಲ್ಲ, ಅವಳೆ ಯಾವತ್ತೇನೋ ಏನ್ ಕತ್ತಿಯೋ, ಹೋದ್ ಜನ್ಮದಾಗ ಸಾಯಿಸಿರಲ್ಲ, ಈ ಜನ್ಮದಲ್ಲಿ ಹುಡ್ಕೊಂಡ್ ಬಂದಿತ್ತಲ್ಲ ಆ ದೆವ್ವ. ನಾನು ನನ್ನ ಮಗನು ಏನು ಅನ್ಯಾಯ ಮಾಡಿಲ್ಲ ಯಾರಿಗೂನು. ಸಾಕ್ ಸುಮ್ನಿರತ್ತೆ, ಏನು ಅನ್ಯಾಯ ಮಾಡಿಲ್ವಂತೆ. ಅಲ್ಲ, ನಿಮ್ ತಲೆ ಮೇಲೆ ನೀವೇ ಕಲ್ ಚಪ್ಪಲಿ ಇಟ್ಕೊಂತ ಇದೀರಾ, ನಿಮ್ಗೆ ಯಾಕೆ ಬೇಕಿತ್ತು ಆ ನಿಧಿ ಆಸೆ ಅದೆಲ್ಲನ? ಹಾ, ಸುಮ್ನೆ ಕುರಿ ಕಾತ್ಕೊಂಡು ಕೂಲಿ ಮಾಡ್ಕೊಂಡು ಜೀವನ ಮಾಡಿದ್ರೆ ಆಗ್ತಿರ್ಲಿಲ್ವೇ? ಒಂದೇ ಸಲ ಶ್ರೀಮಂತರಾಗ್ಬೇಕು ಅನ್ನೋ ಆಸೆಗೆ ಬಿದ್ಬಿಟ್ಟು ಈಗ ನೋಡು ಅನುಭವಿಸ್ತಾ ಇದ್ಯಾ. ಹಾ, ಅದಕ್ಕೆ ಮತ್ತೆ ಹೇಳೋದು ದುಡ್ಡು ತಿನ್ಬೇಕು ಅಂತ ಹೇಳೋದು. ದುಡ್ಡು ತಿಂದ್ರೆ ನಾಲ್ಕು ಕಾಲ ಉಳಿಯುತ್ತೆ. ಹಿಂಗ ಅತಿ ಆಸೆ ಬಿದ್ದು ಹಿಂಗೇನಾದ್ರೂ ಅಡ್ದಾರಿ ಹಿಡಿದ್ರೆ ಹಿಂಗೆ ಆಗೋದು, ಅದು ನಮ್ಗೆ ತಿರಿಕೆ ಮತ್ತೆ. ನಿನ್ನ ಅತಿ ಆಸೆಯಿಂದನ ನನ್ ಗಂಡನ ಜೀವಕ್ಕೂ ಸಂಸ್ಕಾರ ತಂದಲ್ಲ, ಈಗ ಏನ್ ಮಾಡ್ತೀಯ? ನಿನ್ನೆ ಸೇನೋ ದೇವಸ್ಥಾನಕ್ಕೆ ಹೋದ್ರಿ ತಪ್ಪಿಸ್ಕೊಂಡ್ರಿ, ದಿನಾ ದೇವಸ್ಥಾನಕ್ಕೆ ಹೋಗಿ ಮನೆ ಕಮಕ್ಕಾಗುತ್ತಾ? ಹಾ, ಮನೆಗೆ ಇರ್ಲೇಬೇಕು ತಾನೆ. ಆ ದೆವ್ವ ಅದ್ ಯಾವಾಗ ಬರುತ್ತೆ ಅಂತಾನು ಹೇಳಕ್ಕಾಗಲ್ಲ. ಹಾ, ಈಗ ನೋಡು ಸರಿಯಾಗಿ ತಗಲಾಕೊಂಡಿದ್ದೀರಾ, ಏನ್ ಮಾಡ್ತೀರಾ ಈಗ ಜೀವ ಉಳಿಸ್ಕೊಂಬಕ್ಕೆ?
ಏನೇ ಗಂಗೆ ಹಿಂಗೆ ಹೇಳ್ತಾ ಇದ್ಯಾ? ಅಲ್ಲ, ನಮಗೆ ಬಂದಿರೋ ಕಷ್ಟನ ಪರಿಹಾರ ಹೇಳು ಅಂತಂದ್ರೆ ಈಗ ಅದು ಇದು ಅಂತೇಳಿ ಕತೆ ಹೊಡ್ಕೊಂಡು ನಿಂತಿದ್ಯಾ. ನಮ್ಮ ನನ್ನ ಜೀವನ ಹೆಂಗೆ ಉಳ್ಸೋದು ಅಂತ ಯೋಚನೆ ಮಾಡೋದು ಬಿಟ್ಟು ಇಲ್ಲದೇ ಇರೋ ಕತೆ ಪುರಾಣ ಎಲ್ಲ ಹೇಳ್ತಾ ಇದ್ದಾಳೆ. ಹ್ಞೂ, ಇವತ್ತು ರಾತ್ರಿಗೆ ನಮ್ಮನ್ನ ದೆವ್ವ ಸಾಯಿಸುತ್ತೆ ಅಂತ ನಮಗೆ ಭಯವಾದಂಗೆ ಆಗ್ತೈತಿ. ಅಂತದ್ರಾಗ ಇವಳೊಬ್ಳು. ಹಾಂ, ಈಗ ನನ್ನ ನಮ್ಮನ್ನ ಹೆಂಗೆ ಬದುಕ್ಸ್ತೀಯ ಅದನ್ನಾದ್ರೂ ಹೇಳು.
ಹೆಂಗ್ ಬದುಕ್ಸ್ತೀಯ ಅಂದ್ರೆ ನನಗೇನ್ ಗೊತ್ತೇ, ನಾನೇನೇನು ಮಂತ್ರವಾದಿನ ಮಂತ್ರ ಹಾಕ್ಸ್ಬಿಟ್ಟು ಆ ದೆವ್ವನ ಓಡಿಸ್ಬಿಡಕ್ಕೆ? ಏ, ನೀವ್ ಮಾಡ್ಕೊಂಡ್ರೆ ತಪ್ಪಿಗೆ ನನ್ನ ಯಾಕೆ ಬೈತಾ ಇದ್ಯಾ? ನಿಮ್ಮಮ್ಮಯ್ಯ ನೀನು, ನೀನ್ ನಿಮ್ಮಮ್ಮಯ್ಯನ ಮಾತು ಕೇಳ್ಕೊಂಡು ಕುಡಿಯಕ್ಕೆ ಎಣ್ಣೆ ಕೊಡ್ತಾರೆ ಅಂತ ಹೇಳಿ ಕೇಳ್ದಂಗೆಲ್ಲ ಕೇಳ್ತಿರ್ತೀಯಲ್ಲ, ಈಗಲಾದ್ರೂ ಗೊತ್ತಾಯ್ತಾ ನಿಮ್ಮಮ್ಮ ಎಂತ ದುರ್ಬುದ್ಧಿ ಎಂತ ಅತಿ ಆಸೆದು ಅಂಬೋದು? ಹಾ, ಇನ್ಮೇಲಾದ್ರೂ ನಾನು ಹೇಳ್ದಂಗೆ ಕೇಳ ಕೇಳಿದ್ರೆ ನೀನು ಉಳ್ಕಂತ್ಯ, ಇಲ್ದಿದ್ರೆ ನಿನ್ ಜೀವನ ಉಳಿಯಲ್ಲ. ಹಾ, ನಿನ್ಗೊಂದ್ ತುತ್ತು ಮುದ್ದೆನೂ ಸಿಗಲ್ಲ ಉಂಬಕ್ಕೆ. ಹಾ, ಸಾಕು ಸುಮ್ಮನಿರಿ, ನನ್ನ ಮೇಲೆ ನನ್ನ ಮಗನ ಎತ್ ಕಟ್ತಾ ಇದ್ದಾಳೆ, ಇದೇ ಒಳ್ಳೆ ಅವಕಾಶ ಅಂತ ಹೇಳಿ. ಹಾ, ಅದೇನೋ ಹೇಳ್ತಾರಲ್ಲ, ಕಾದ ಕಬ್ಣ ಬಡಿಬೇಕು ಅಂತಾನ. ಈಗ ಒಳ್ಳೆ ನಮಗೆ ಭಯ ಆಗ್ತೈತಾನೆ, ಜೀವ ಉಳಿಸ್ಬೇಕು ಅಂತಾನ. ಅದಕ್ಕೆ ನಮ್ಮ ನನ್ನ ಮಗನ ಎದುರಿಸ್ತಾ ಇದೀಯಾ ನನ್ನ ಮೇಲೆ ಎತ್ಕಟ್ಟಿ. ಭಾರಿ ಇದೆಯಾ ಕಣೆ ಗಂಗಿ ನೀನು. ಹಾ, ಅಲ್ಲ ಅತ್ತೆ ಎಂಬುದು ಒಂದು ಈಟು ಮರ್ಯಾದೆ ಇಲ್ಲ. ನನ್ನ ಎದುರಿಗೇನೆ ನನ್ನ ಮಗನ್ಗೆ ಹೆಂಗೆ ಹೇಳ್ಕೊಡ್ತಾ ಇದೀಯ ನೋಡು, ಇಲ್ದೇ ಇರೋದೆಲ್ಲನ. ಹಾ, ನೀರೇ ಸಾಕಮ್ಮ, ನಿನ್ನಿಂದಲೇನೆ ಇವತ್ತು ನಿನ್ ಮಗುಗೂ ನಿನ್ಗೂ ಈ ಪರಿಸ್ಥಿತಿ ಬರಕ್ಕೆ ದುರಾಸೆನೆ ಕಾರಣ. ಹಾ, ಅವಳನ್ನ ಯಾಕೆ ಬೈತಿ? ಅವಳು ಸರಿಯಾಗಿ ಹೇಳ್ತಾ ಇದ್ದಾಳೆ ಗಂಗಿ. ಹಾ, ದುಡ್ಕೊಂಡ್ ತಿಮ್ಮಕ್ ಏನಾಗಿತ್ತು ನಿನಗೆ? ನನ್ನಂತಾಳೆ ಒಂಟಿ ಹೆಂಗ್ಸು ತಟ್ಟಿ ಮಾರ್ಕೊಂಡು ಜೀವನ ಮಾಡ್ತಾ ಇದ್ದೀನಮ್ಮ. ಹಾ, ನೀನು ನಿಧಿ ಸಿಗುತ್ತೆ, ದುಡ್ಡು ಸಿಗುತ್ತೆ, ಕಾಸು ಸಿಗುತ್ತೆ ಅಂತಾನ ಓಡಾಡ್ತೀಯ ಪುಕ್ಸಟ್ಟೆ ಅದಕ್ಕೆ. ಹಾ, ನನ್ಗೆ ಒಬ್ರು ಮಂತ್ರವಾದಿ ಗೊತ್ತು, ಅವ್ರನ್ನ ಕರ್ಕೊಂಬಂದು ಇದನ್ನ ಒಂದು ಅಗ್ನಿಕುಂಡ ಮಾಡಿಬಿಟ್ಟು ನಿನ್ ಥರದ್ದೇ ಒಂದು ಗೊಂಬೆನ ರೆಡಿ ಮಾಡಿಬಿಟ್ಟು ಆ ಗೊಂಬೆಗೆ ಬೆಂಕಿ ಹಚ್ಚಿ ಸುಟ್ರೆ ಆ ಆ ದೆವ್ವಕ್ಕೆ ಸಮಾಧಾನ ಆಗುತ್ತೆ. ನನ್ನ ಅತ್ತೆನೆ ಸತ್ತೋದ್ಲು ಅನ್ಕೊಂಡು ಹೋಗುತ್ತೆ. ನಿನ್ಗೂ ನಿನ್ ಮಗುಗೂನು ಅದೇ ಥರದ ಗೊಂಬೆ ಥರದ್ದನ್ನ ಮಾಡಿ ಇಕ್ಕಿದ್ರೆ ಅವ್ರನ್ನ ಕರ್ಕೊಂಬಂದ್ರೆ ಕೆಲಸ ಆಗುತ್ತೆ ನೋಡಮ್ಮ. ಹಾ, ಹೌದಾ? ಸರಿ, ಕರ್ಸೆ ಸಣ್ಣಿ, ಕರ್ಸು ಕರ್ಸು, ನಮ್ ಜೀವ ಉಳಿದ್ರೆ ಸಾಕು ಸದ್ಯ, ಈ ಯಾರಿಂದನೂ ಆಯ್ತು. ಹಾ, ಆದ್ರೆ ಅವರಿಗೆ ದುಡ್ಡು ಕೊಡ್ಬೇಕು, ನೂರು ರೂಪಾಯಿ ದುಡ್ಡು ಕೊಡ್ಬೇಕು. ದುಡ್ಡು ಕೊಟ್ರೇನೆ ಬರೋದವ್ರು ಇಂಥ ಕೆಲ್ಸಕ್ಕೆಲ್ಲನ. ಹಾ, ದುಡ್ಡು ಕೊಡ್ತೀಯೇನು? ನೂರು ರೂಪಾಯಿನ? ಅಯ್ಯಯ್ಯೋ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆದ್ರೆ ಹೆಂಗೋ ಕೊಡ್ಬೋದಾಯ್ತು. ನೂರು ರೂಪಾಯಿ ಅಂದ್ರೆ ಎಲ್ಲಿಂದ ತಂದ್ಕೊಡನೆ ಸಣ್ಣಿ? ನಿಂತಾಗೆ ಇದ್ರೆ ಕೊಡೆ, ಕೊಡ್ತೀನಿ ತಿರನ. ಆ, ಅದೇನೋ ಹೇಳ್ತಾರಲ್ಲ, ಮದ್ವೆ ಆಗೋ ಸನ್ಯಾಸಿ ಅಂದ್ರೆ ನೀನೇ ನನ್ನ ಹೆಂಡತಿ ಅಂದ್ರಂತೆ. ಅಲ್ಲ, ನಾನೇನೋ ನಿಮ್ಮನ್ನ ಉಳ್ಸಕ್ಕಂತ ಏನೋ ಒಂದಿಷ್ಟು ಹೇಳಿದ್ರೆ ನೀನ್ ನನ್ನೇ ದುಡ್ಡು ಕೇಳ್ತೀಯ ನೋಡೆ ಗಂಗಿ, ನಿಮ್ಮ ಅತ್ತೆ ಹಂಗಿದ್ದಾಳೆ ಅಂತಾನ. ಅದಕ್ಕೆ ಮತ್ತೀಗ ನಿಮ್ಮ ಅತ್ತಿಗೆ ಏನು ಹೇಳಕ್ ಹೋಗ್ಬಾರ್ದು ಅಂತಾನ, ನನ್ನೇ ದುಡ್ಡು ಕೇಳ್ತಾಳೆ. ಹಾ, ಎಲ್ಲನ ಸಾಲ ತಂದು ನಿನ್ ಜೀವ ನೀನ್ ಉಳಿಸ್ಕೆ, ಸಾಲ ತೀರ್ಸಿವೆಂತಿ.
ಯಾಕೋ ಹೆಂಗಾದ್ರೂ ಮಾಡಿ ಗಂಗಿ, ನೀನಾದ್ರೂ ಎಲ್ಲಾನ ಒಂದು ನೂರು ನೂರೈವತ್ತು ರೂಪಾಯಿ ಒಂದ್ಸೆ ನಮ್ಗನ ನಮ್ಮ ಜೀವ ಕಾಪಾಡೆ ಗಂಗಿ, ಹೆಂಗಾದ್ರೂ ಮಾಡಿ.
ನಂತಾಗೆಲ್ಲ ದುಡ್ಡು ನಂತಾಗೂ ಇಲ್ಲಪ್ಪ. ಏನೋ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆದ್ರೆ ಎಲ್ಲಾದ್ರೂ ಹೊಂದ್ಸ್ಬೋದು, ನಂತಾಗೂ ಇಲ್ಲ. ಇನ್ನು ಕೂಲಿ ಹೋಗಿರೋ ದುಡ್ಡುನು ಕೊಟ್ಟಿಲ್ಲ. ಅದು ಮನೆಗೆಲ್ಲನ ಸಾಮಾನು ಬೇಕಾಗಿತ್ತು ತಂದಿದ್ದೀನಿ, ಈಗ ಒಂದು ರೂಪಾಯಿನೂ ದುಡ್ಡಿಲ್ಲ ಮನೆಯಾಗಿ. ಲೇ ಗಂಗಿ, ಹೆಂಗಾದ್ರೂ ಮಾಡಿ ಒಂದ್ ನೂರು ರೂಪಾಯಿ ಒಂದ್ಸೆ ನಮ್ ಜೀವ ಕಾಪಾಡೆ. ಬೇಕು ಅಂದ್ರೆ ನೀನ್ ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ, ಇನ್ಮೇಲೆ ಇಂಥವಕ್ಕೆಲ್ಲ ಹೋಗಲ್ಲ ಕಣೆ. ನಾನ್ ಕುರಿ ಮರಿ ಕಾತ್ಕೊಂಡು ಹೆಂಗೋ ಅತ್ಲಾಗೆ ಅವ್ ಹೆಂಗೋ ದೊಡ್ಡವಾಗ್ಯವೆ, ಈಲಾಗ್ಯವೇನೋ ಇವಾಗ ಮರಿ ಇಟ್ಕೊಂಡು ಶಾನೆ ಆಗ್ತವೆ, ಅವನ್ ಕೊಂಡ್ಕೊಂಡಿರ್ತೀವಿ ಕಣೆ. ತೀರ ಇನ್ನೊಂದೆರಡು ತಗಂತೀವಿ, ಏನನ್ನ ಸಾಲ ಗಿಲ ಮಾಡಿ ತಗೊಂಡು ನಾನು ನನ್ನ ಮಗ ಇಬ್ರು ಕುರಿನೇ ಕಾಯ್ತೀವಿ. ಇಲ್ಲ ನಾನು ಒಬ್ಳೆ ಕಾಯ್ಕೊಂಬರ್ತೀನಿ, ಅವ್ನ್ ತೀರನ ನಿನ್ ಜೊತೆ ಕೂಲಿ ಬರ್ತಾನೆ. ದಯವಿಟ್ಟು ನಮ್ಮನ್ ಕಾಪಾಡೆ ಗಂಗಿ, ನೀನ್ ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ, ಇನ್ಮೇಲೆ ಇಂಥದ್ಕೆಲ್ಲ ಆಸೆ ಪಡಲ್ಲ. ಅಯ್ಯೋ, ಇಂಥವೆಲ್ಲ ಎಷ್ಟಾದ್ರೂ ಆಲೇನಿ, ನೀನ್ ಹೇಳ್ದಂಗೆ ಕೇಳ್ತೀನಿ, ನೀನ್ ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿರ್ತೀನಿ ಅಂತಾನ ಆಲೆ ತುಂಬಾ ಹೇಳ್ಬಿಟ್ಟಿದ್ಯಾ ಅತ್ತೆ. ಹಾ, ನಾನಂತೂ ಇದನ್ನೆಲ್ಲ ನಂಬಲ್ಲ. ಹಾ
ಗಂಗಿ, ಏನೇ ಇದು, ನೀನೇ ಹಿಂಗೆ ಅಂದ್ಬಿಟ್ರೆ ನಮ್ಮನ್ನು ಯಾರು ಕಾಪಾಡ್ತಾರೆ? ಹಾಂ, ನಿನ್ನ ಮದುವೆ ಆಗಿದ್ಕೆ ನಮ್ಮನ್ನು ಕೈ ಬಿಡ್ತೀಯಾ, ನನ್ನ ಸಾಯ್ಸಕ್ಕೆ ಬಿಡ್ತೀಯಾ? ಹಾಂ, ಹೆಂಗಾದ್ರೂ ಮಾಡಿ ಕಾಪಾಡೆ. ನಾನು ನಾನಂತೂ ನಿನ್ನ ಮಾತು ಕೇಳ್ತೀನಿ.
ಆಯ್ತು, ನೀವಿಷ್ಟು ಕೇಳ್ಕೊಂತ ಇದ್ರ ಅಂತನ ಎಲ್ಲಾದ್ರೂ ಕೂಲಿ ಹೋಗ್ತೀನಲ್ಲ, ಅವ್ರ ಹತ್ರನೇ ಸಾಲ ಇಸ್ಕೊಂಬಂದು ಕೊಡ್ತೀನಿ. ಹಾ, ಆದ್ರೆ ನೀವು ತಿರ್ಗಾ ಇಂಥದಕ್ಕೆಲ್ಲ ನಾವು ಹೋಗಂಗಿಲ್ಲ. ಹಾ, ನಿಧಿ ಅದು ಇದು ಪುಕ್ಸಟ್ಟೆ ಅಂತೇಳಿ ಆಸೆ ಬಿದ್ದು ಹೋಗಿ ಹಿಂಗೆಲ್ಲ ಸಿಗಾಕೊಂಡ್ರೆ ಇನ್ನೊಂದ್ಸಲ ನಾನು ಏನ್ಕೂನು ಸಹಾಯ ಮಾಡಲ್ಲ ನಿಮ್ಗೆ. ಹಾ, ನೆನ್ಪಲ್ಲಿ ಇಟ್ಕೊಳ್ರಿ. ಸರಿ ಸರಿ ಆಯ್ತು, ಇಂಥವಕ್ಕೆಲ್ಲ ಹೋಗಲ್ ಕಣೆ ಗಂಗಿ. ಏನೋ ಮನಸ್ಸು ನನಗೆ ತಡೆಯಲ್ಲ, ಏನೋ ಒಡವೆ ಗಿಡವೆ ಅಂತಂದ್ರೆ ಜಲ್ದಿ ನಾವು ಶ್ರೀಮಂತರಾಗ್ಬೋದಲ್ವೇ ಅನ್ನೋದು ಮನಸ್ಸಾಗ ಬಂದ್ಬಿಡುತ್ತೆ. ಅದಕ್ಕೆ ಇಂಥ ಕೆಟ್ಟ ಕೆಟ್ಟ ನಿರ್ಧಾರ ಮಾಡ್ಬಿಡ್ತೀನಿ. ಇನ್ಮೇಲೆ ಅಂಥವೆಲ್ಲ ಮಾಡಲ್ಲ. ನಿನಗೆ ತೀರ ಹೇಳ್ಬಿಟ್ಟೇನೆ, ಅಂಥವೇನಾನ ಮಾಡಂಗಿಲ್ಲ ನಿನಗೆ ಹೇಳ್ತೀನಿ, ನೀನು ಒಪ್ಕೊಂಡ್ರೆ ಮಾಡೋಣ, ಇಲ್ದಿದ್ರೆ ಬೇಡ. ಸರಿ ಆಯ್ತು, ನೋಡೋಣ ಇದೆಷ್ಟು ದಿನದ್ದು ಅಂತ. ಹಾ, ಏನೋ ನನ್ನ ಗಂಡಗೋಸ್ಕರನ ನಾನು ದುಡ್ಡ ಹೊಂಚ್ತೀನಿ. ಯಾರಿಗೋಸ್ಕರನೋ ಒಟ್ನಲ್ಲಿ ನಮ್ಮ ಜೀವ ಕಾಪಾಡಮ್ಮ ತಾಯಿ. ಹಾ, ನೀನೇ ನನ್ನ ಪಾಲಿಗೆ ದೇವ್ರಿದ್ದಂಗೆ. ಅಲ್ಲಿ ಯಾರ ಯಾರಿದ್ದಾರೆ ಮಂತ್ರವಾದಿ ಅವ್ರನ್ನ ಕರ್ಸು. ಹಾ, ನಾನು ದುಡ್ಡು ಹಂಚ್ತೀನಿ, ಕರ್ಸು ಸಣ್ಣ ಕೈಯ. ಸರಿ ಆಯ್ತಮ್ಮ, ಹೇಳ್ತೀನಿ ಹೇಳಿ. ಇವತ್ತು ರಾತ್ರಿಗೆ ಬರ್ತಾರೆ, ಎಲ್ಲ ಹೊಂದ್ಸ್ಕೊಳ್ರಿ ದುಡ್ಡೆಲ್ಲ ತಂದು, ನಿಂಬೆಹಣ್ಣು, ಹೂವು, ಕಾಯಿ, ಆಮೇಲೆ ಬೆಂಕಿ ಹಾಕಕ್ಕೆ ಒಂದಿಷ್ಟು ಇದು ಓ ಎಲ್ಲ ಸುಡಕ್ಕೆ ಅದೇನಂತಾರಪ್ಪ ಕುಂಡ, ಅದನ್ನೆಲ್ಲ ತಂದು ಇಕ್ಕಳ್ರಿ, ಕರೆಸ್ತೀನಿ. ಹಾ, ಅವ್ರು ಕೇಳಿದ್ದೆಲ್ಲ ನಾ ಕೊಡಬೇಕು. ಏನಾನ ಕಾಯಿ, ಬೆಳಕಾಳು, ಬೆಲ್ಲ ಎಲ್ಲ ಕೊಡಬೇಕು ಅವರಿಗೆ. ಆಯ್ತು ಕಣೆ ಸಣ್ಣಿ, ಕೊಡ್ತೀವಿ ಹೇಳು, ಕೊಡ್ತೀವಿ, ಕರ್ಸು ಅದು ಯಾರು ಅಂತಾನ. ಆಯ್ತಾಯ್ತು ಕರೆಸ್ತೀವಿ, ನೀನೇನು ಎದ್ರಕಮಕ್ ಹೋಗ್ಬೇಡ, ಸ್ವಲ್ಪ ತಗ್ಗಿ ಬಗ್ಗಿ ನಡಿಯೋದ್ ಕಲ್ತ್ಕ. ಹಾ, ಯಾ ಇನ್ನೊಬ್ರಿಗೆ ಕೇರ್ ಮಾಡಕ್ ಹೋದ್ರೆ ಹಿಂಗೆ ಆಗೋದು. ನನಗೆ ದೆವ್ವ ಅಂತೇಳಿ ಎದುರ್ಸಕ್ ನೋಡಿ ಈ ಊರ್ ಬಿಟ್ಟೆ ಓಡಿಸ್ಬೇಕು ಅಂತ ನೋಡ್ದೆ. ಹಾ, ಈಗ ನೋಡು ನಿನಗೆ ಎಂತ ಪರಿಸ್ಥಿತಿ ಬಂದೈತಿ. ದೆವ್ವನೇ ನಿಜವಾದ ದೆವ್ವನೇ ನಿನಗೆ ಯಾಟ್ ಕಾಯಿಸ್ಕೊಂಡೈತಿ. ಅದಕ್ಕೆ ಮತ್ತೀಗ ಯಾರಿಗೂ ಕೆಟ್ಟದ್ ಬಯಸ್ಬಾರ್ದು ಅಂತ ಹೇಳೋದು. ಹಾ ನಡಿಯೋನಾಗ ಅಯ್ಯೋ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲವೋ, ನಡಿ ಮನಿಕಮ್ಮನ ಮನಿಕಂಡು ಎದ್ದು ಉಂಬನೋದಿಟ್ಟ. ತಂಗಿ ಹೋಗಿ ದುಡ್ಡು ಇಸ್ಕೊಂಬರೇ ನೀನು, ನಾವೊಂದ್ ಚಣ ಹೊತ್ತು ಮನಿ ಕಂಬ್ತೀವಿ. ಸರಿ ಸರಿ ಆಯ್ತು, ಎಲ್ಲಿ ಮನಿಕಂಡು ಎದ್ದು ನೀರಿಲ್ಲ, ನೀರು ತಗೊಂಬಂದಿಕ್ಕು ಅಡುಗೆ ಮಾಡ್ತೀನಿ. ಆಯ್ತು ತರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.